Love ಸ್ಟೋರಿಗಳು ಮತ್ತು ಬ್ರೇಕಪ್ ಸ್ಟೋರಿಗಳು ವಿಚಿತ್ರ ಕಾರಣಗಳಿಂದಾಗಿ ಆಗಾಗ ವೈರಲ್ ಆಗ್ತಾನೆ ಇರ್ತವೆ. ಲವ್ ಮಾಡಿದಾಗ ನೀನೇ ನನ್ನ ಪ್ರಾಣ ಅಂತಿರ್ತಾರೆ, ಅದೇ ಬ್ರೇಕಪ್ ಆದಾಗ ಪ್ರಾಣ ತೆಗೆಯೋ ಮಟ್ಟಕ್ಕೂ ಹೋಗ್ತಾರೆ. ಆದ್ರೆ ಇಲ್ಲೊಬ್ಳು ಪುಣ್ಯಾತ್ಕಿತ್ತಿ ಮಾಡಿರೋ ಕೆಲಸದ ಬಗ್ಗೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಅದೇನು ಅನ್ನೋದ್ರ ಬಗ್ಗೆ ಹೇಳ್ತೇನೆ, ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಈಗೀಗ ಲವ್ ಬ್ರೇಕಪ್ ಕಾಮನ್ ಆಗೋಗಿದೆ. ಸಣ್ಣ ಮನಸ್ತಾಪ ಆದ್ರೂ ಅದನ್ನೇ ದೊಡ್ಡದು ಮಾಡಿ ಬ್ರೇಕಪ್ ಮಾಡ್ಕೊಳ್ತಾರೆ. ಹುಡುಗಿ ನಮ್ಮನ್ನ ಬಿಟ್ಟು ಹೋದ್ರೆ ಅಷ್ಟೇ, ಅಲ್ಲಿಗೆ ಅವರ ಚಾಪ್ಟರ್ ಮುಗೀತು ಅಂತ ಅದೆಷ್ಟೋ ಮಂದಿ ಯುವಕರು ಅಂದ್ಕೊಂಡಿದ್ದಾರೆ. ಇನ್ನು ಕೆಲವರಿದ್ದಾರೆ, ಲವ್ ಬ್ರೇಕಪ್ ಆದ ಬಳಿಕ ಫ್ರೆಂಡ್ ಆಗಿರ್ತಾರೆ. ಆದ್ರೆ ಆಸ್ಟ್ರೇಲಿಯಾದ ಫೇಮಸ್ ಟಿಕ್ಟಾಕ್ ಸ್ಟಾರ್ ಅನ್ನಾ ಪೌಲ್ ತನ್ನ ಎಕ್ಸ್ ಬಾಯ್ ಫ್ರೆಂಡ್ಗೆ ದುಬಾರಿ ಗಿಫ್ಟ್ ಒಂದನ್ನ ಕೊಟ್ಟು ಭಾರಿ ಸುದ್ದಿಯಾಗಿದ್ದಾಳೆ. ಆಕೆ ತನ್ನ ಎಕ್ಸ್ ಬಾಯ್ ಫ್ರೆಂಡ್ಗೆ ಬರೋಬ್ಬರಿ 2 ಕೋಟಿ ರೂಪಾಯಿ ಮೌಲ್ಯದ ಗಿಫ್ಟ್ ಕೊಟ್ಟಿದ್ದಾಳೆ. 24 ವರ್ಷದ ಟಿಕ್ಟಾಕ್ ಸುಂದರಿ ಅನ್ನಾ ಪೌಲ್ ತನ್ನ ಮಾಜಿ ಬಾಯ್ ಫ್ರೆಂಡ್ ಗ್ಲೆನ್ ಥಾಮ್ಸನ್ಗೆ 4 ಲಕ್ಷ ಆಸ್ಟ್ರೇಲಿಯನ್ ಡಾಲರ್ ಬೆಲೆಯ ದುಬಾರಿ ಕಾರನ್ನ ಉಡುಗೊರೆಯಾಗಿ ನೀಡಿದ್ದಾಳೆ. ಭಾರತದ ಕರೆನ್ಸಿ ಪ್ರಕಾರ ಇದು 2,17,61,544 ರೂಪಾಯಿ ಆಗುತ್ತೆ. ನಿಸ್ಸಾನ್ ಸ್ಕೈಲೈನ್ GT RR 33 ಕಾರನ್ನ ಗಿಫ್ಟ್ ನೀಡಿದ್ದಾಳೆ. ಈ ವಿಡಿಯೋ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದೆ. ಹುಡುಗರಂತೂ ನಾನಾದ್ರೂ ಈಕೆಯ ಮಾಜಿ ಬಾಯ್ ಫ್ರೆಂಡ್ ಆಗ್ಬಾರ್ದಿತ್ತ ಅಂತ ಕೈ ಕೈ ಹಿಸುಕಿಕೊಳ್ತಿದ್ದಾರೆ. ಇನ್ನು ಕೆಲವರು ಈ ವಿಡಿಯೋಗೆ ಕಮೆಂಟ್ ಮಾಡ್ತಿದ್ದಾರೆ, ನನ್ನ ಎಕ್ಸ್ ಬಿಟ್ಟು ಹೋದ್ಮೇಲೆ ನನಗೆ ಖರ್ಚು ಮಾಡಿದ ಹಣವನ್ನ ರಿಟರ್ನ್ ಕೊಡು ಅಂತ ಹೇಳ್ತಿದ್ದಾಳೆ, ನೀವು ನೋಡಿದ್ರೆ ಮಾಜಿ ಬಾಯ್ ಫ್ರೆಂಡ್ಗೆ ಕಾರ್ ಗಿಫ್ಟ್ ನೀಡಿದ್ದೀರಾ, ನೀವು ನಿಜವಾಗ್ಲೂ ಏಂಜಲ್ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.